ದಿಶಿತ್, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಾಡು ಮರದ ಕೊಂಬೆಗಳಲ್ಲಿ ಕೂರುವಂತ ಗೊಲ್ಲ, ಬೇರೆಯವರ ಬೆಣ್ಣೆಯನ್ನು ಕದ್ದು ತಿನ್ನು ಕಳ್ಳ, ಹಾಡಿ ಹಾಡಿ ಮಕ್ಕಳನ್ನು ಕೂಡಿ ಹಾಕು ಗೊಲ್ಲ, ಪಟ್ಟು ವಸ್ತ್ರ ಉಟ್ಟಿ ಬಂದ ಪುಟ್ಟ ಹೆಜ್ಜೆ ಕಳ್ಳ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ. ಮಣ್ಣು ತಿಂದು ನಿನ್ನನು ತಾಯಿ ಬೈತಿರುವಾಗ ನಿನ್ನ ಬಾಯಿ ತೋರಿ ಅಮ್ಮನಿಗೆ ಅಚ್ಚರಿ ತಂದೆ. ಮಣ್ಣು ತಿಂದು ನಿನ್ನನು ತಾಯಿ ಬೈತಿರುವಾಗ ನಿನ್ನ ಬಾಯಿ ತೋರಿ ಅಮ್ಮನಿಗೆ ಅಚ್ಚರಿ ತಂದೆ. ಇನ್ನೊಂದು ದಿನ ಒರಳಿನಲ್ಲಿ ಕಟ್ಟಿರುವಾಗ ಕೃಷ್ಣ ಅಂದು ನೀನು ಒರಳೆ ಮಾಯ ಮಾಡಿದೆಯಲ್ಲ. ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ.